ಹಲೋ ಎವ್ರಿವನ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ತುಂಬ ಚೆನ್ನಾಗಿದ್ದೀರಾ ಅಂದ್ಕೊತಿದ್ದೀನಿ. ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. Welcome back to my YouTube channel. ನೀವು ನೋಡ್ತಾ ಇದ್ದೀರಾ happy times with Lavanya Chethan Gowda vlogs. ನಾನು ಇವತ್ತು ಬೆಳಬೆಳಗ್ಗೆನೇ ಲಾಗ್ನ ಶುರು ಮಾಡಿದ್ದೀನಿ. ಟ್ವೆಂಟಿ ಸಿಕ್ಸ್ತ್ ಜುಲೈ ನಾನು ಲಾಗ್ನ ಮಾಡಿರೋದಿದು. ನಮ್ಮ ಮ್ಯಾರೇಜ್ ಆಗಿ ಒನ್ ಆ್ಯಂಡ್ ಹಾಫ್ ಇಯರ್ ಆಯಿತು ಅಂತ ಈ ಲಾಗ್ನ ಮಾಡ್ತಾಯಿದ್ದೀನಿ. ಒಂದು ಸ್ಪೆಷಲ್ ಡೇ ಆಗಿ ಬೆಳ ಬೆಳಗ್ಗೆನೇ ದೋಸೆ ಮಾಡಿ, ಆಲೂಗೆಡ್ಡೆ ಪಲ್ಯ, ಅದ್ರ ಜೊತೆಗೆ ಚಟ್ನಿನ ಮಾಡಿ ನನ್ನ ಹಸ್ಬೆಂಡ್ಗೆ ಸರ್ವ್ ಮಾಡೋದಕ್ಕೆ ರೆಡಿ ಮಾಡ್ತಾಯಿದ್ದೀನಿ ಇಲ್ಲಿ. ನಾವು ಮ್ಯಾರೇಜ್ ಆಗಿ ಒನ್ ಆ್ಯಂಡ್ ಹಾಫ್ ಇಯರ್ ಆಯಿತು ಈ ಜುಲೈ ಟ್ವೆಂಟಿ ಸಿಕ್ಸ್ತ್ಗೆ. ಮನೇಲಿ ಏನಾದರೂ ಸ್ವೀಟ್ ಮಾಡೋಣ ಅಂತ ಅಂದ್ಕೊಳ್ತಾ ಇದ್ದೆ. ಸೊ ಪಾಯಸ ಮಾಡೋಣ, ಹೆಸರುಬೇಳೆ ಪಾಯಸ ಅಂತಂದರೆ ನನ್ನ ಹಸ್ಬೆಂಡಿಗೆ ತುಂಬಾ ಇಷ್ಟ. ಸೊ ಇಲ್ಲಿ ರೆಡಿ ಮಾಡ್ಕೊತಾ ಇದ್ದೀನಿ. ಒಂದು ಲೋಟ ಬೇಳೆ ತೊಗೊಂಡಿದ್ದೀನಿ, ಎರಡೂವರೆ ಲೋಟ ನೀರನ್ನ ಹಾಕ್ಕೊಂಡು ಅದನ್ನು ಒನ್ ಟೂ ವಿಷಲ್ ಹಾಕಿಸ್ಕೊಳ್ತೀನಿ ಕುಕ್ಕರಲ್ಲಿ. ಅದಾದಮೇಲೆ ಬೇರೆ ಸೈಡಲ್ಲಿ ಇಲ್ಲಿ ನೆಕ್ಸ್ಟ್ ಇನ್ನೊಂದು ಪಾತ್ರೆನ ತೊಗೊಂಡು ಅದಕ್ಕೆ ಬೆಲ್ಲನ ಕಾಯಕ್ಕೆ ಇಟ್ಕೊಳ್ತಾ ಇದ್ದೀನಿ. ಬೆಲ್ಲದಲ್ಲಿ ಮಾಡಿದ್ರೆ ಹೆಸರುಬೇಳೆ ಪಾಯಸ ತುಂಬಾ ಚೆನ್ನಾಗಿರುತ್ತೆ. ಇಲ್ಲಿ ನೋಡಿರ್ಬೋದು ನೀವು, ಎರಡು ವಿಷಲ್ ಆಗಿದೆ, ಬೇಳೆ ಬೆಂದಿದೆ. ಈ ಕಡೆ ಬೆಲ್ಲ ಕೂಡ ರೆಡಿ ಆಗಿದೆ. ನೆಕ್ಸ್ಟು ಇಲ್ಲಿ ಇದಕ್ಕೆ ಡ್ರೈ ಫ್ರೂಟ್ಸ್ ಆ್ಯಡ್ ಮಾಡ್ಕೊತಾ ಇದ್ದೀನಿ. ಗೋಡಂಬಿ, ಬಾದಾಮಿ, ದ್ರಾಕ್ಷಿನ ತೊಗೊಂಡಿದ್ದೀನಿ. ಗೋಡಂಬಿ ಚಿಕ್ಕ ಚಿಕ್ಕದೇ ತೊಗೊಂಡಿದ್ದೀನಿ. ಬಾದಾಮಿನ ಸ್ವಲ್ಪ ಕಟ್ ಮಾಡಿಬಿಟ್ಟು ಚಿಕ್ಕದಾಗಿ ಮಾಡಿಕೊಂಡ್ರೆ ಚೆನ್ನಾಗಿರುತ್ತೆ ಸಿಕ್ಕಿದ್ರೆ ಚಿಕ್ಕ ಚಿಕ್ಕ ಚಿಕ್ಕದಾಗಿ. ಇಲ್ಲಿ ಒಂದು ಮೂರು ಲವಂಗ, ಎರಡು ಏಲಕ್ಕಿ ತೊಗೊಂಡಿದ್ದೀನಿ. ಏಲಕ್ಕಿನ ಕೆಚ್ಬಿಟ್ಟು ಹಾಕೊಳ್ತಾ ಇದ್ದೀನಿ. ಅದಾದಮೇಲೆ ಲವಂಗನ ಸೇರಿಸ್ಕೊಳ್ಳಿ ಬೆಲ್ಲಕ್ಕೇ ಪಾನಕಕ್ಕೆ. ನೆಕ್ಸ್ಟು ಬೇಯಿಸಿರೋ ಅಂಥ ಬೇಳೆನ ಇದರಲ್ಲಿ ಮಿಕ್ಸ್ ಮಾಡ್ಕೊಳ್ಳಿ. ನೀವು ನಿಮ್ಮ ಕನ್ಸಿಸ್ಟೆನ್ಸಿನ ನೋಡಿ ನೀವು ಮಾಡ್ಕೋಬೋದು. ಸ್ವಲ್ಪ ಸ್ವಲ್ಪ ತೆಳ್ಳಗಿದ್ರೆ ಇಷ್ಟ ಆಗುತ್ತೆ, ಒಬ್ಬೊಬ್ರಿಗೆ ಗಟ್ಟಿ ಇದ್ದರೆ ಇಷ್ಟ ಆಗುತ್ತೆ, ಹಾಗೆ ನೋಡ್ಕೊಂಡು ಮಾಡ್ಕೊಳ್ಳಿ. ನೆಕ್ಸ್ಟ್ ಇಲ್ಲಿ ತುಪ್ಪನ ಕಾಯಕ್ಕೆ ಇಟ್ಕೊಂಡಿದ್ದೀನಿ. ಇಲ್ಲಿ ಪಾಯಸಕ್ಕೆ ಕೇಸರಿನ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಕಾಯ್ದಿರೋ ಅಂಥ ತುಪ್ಪಕ್ಕೆ ಇಲ್ಲಿ ಡ್ರೈ ಫ್ರೂಟ್ಸ್ನ ಆ್ಯಡ್ ಮಾಡ್ಕೊತಾ ಇದ್ದೀನಿ. ಇಲ್ಲಿ ಬಾದಾಮಿನ ಫಸ್ಟು ಫ್ರೈ ಮಾಡ್ಕೊಳ್ಳಿ, ಅದು ಸ್ವಲ್ಪ ಫ್ರೈ ಆಗೋಕ್ಕೆ ಟೈಮ್ ತೊಗೊಳುತ್ತೆ, ಹಾಗಾಗಿ ಅದಾದಮೇಲೆ ಗೋಡಂಬಿನ ಫ್ರೈ ಮಾಡ್ಕೊಳ್ಳಿ. ನೀವು ನೋಡ್ತಾ ಇರ್ಬೋದು ಇವಾಗ ಫ್ರೈ ಆಗಿದೆ ಗೋಡ ಬಾದಾಮಿ. ಇವಾಗ ನೆಕ್ಸ್ಟ್ ಗೋಡಂಬಿನ ಆ್ಯಡ್ ಮಾಡ್ಕೊಳ್ಳಿ. ಅದಾದಮೇಲೆ ಇದನ್ನು ಸ್ವಲ್ಪ ಫ್ರೈ ಮಾಡ್ಕೊಳ್ಳಿ, ಗೊತ್ತಾಗುತ್ತೆ ಅದು ಫ್ರೈ ಆದಮೇಲೆ ದ್ರಾಕ್ಷಿನ ಲಾಸ್ಟಲ್ಲಿ ಹಾಕ್ಕೊಳ್ಳಿ, ಅದು ಬೇಗ ಆಗೋಗ್ಬಿಡುತ್ತೆ. ಹಾಗಾಗಿ ಆಮೇಲೆ ಸೀದೋದ್ರೆ ಚೆನ್ನಾಗಿರಲ್ಲ ಡ್ರೈ ಫ್ರೂಟ್ಸು. ಇವಾಗ ಡ್ರೈ ಫ್ರೂಟ್ಸ್ನ ಪಾಯಸಕ್ಕೆ ಆ್ಯಡ್ ಮಾಡ್ತಾಯಿದ್ದೀನಿ. ನೋಡ್ತಾ ಇರ್ಬೋದು ನೀವು, ನಾನು ಈ ಕನ್ಸಿಸ್ಟೆನ್ಸಿಲಿ ಪಾಯಸನ ರೆಡಿ ಮಾಡಿದ್ದೀನಿ. ಇದು ಬಿಸಿ ಆರಿದ್ಮೇಲೆ ಸ್ವಲ್ಪ ಗಟ್ಟಿ ಆಗುತ್ತೆ, ಹಾಗಾಗಿ ಸ್ವಲ್ಪ ವಾಟ್ರ್ ಥರನೇ ನಾನು ಮಾಡಿದ್ದೀನಿ. ಆ ಥರ ಮಾಡಿದ್ರೇ ಇವಾಗ ನೋಡ್ತಾ ಇರ್ಬೋದು ನೀವು ಕನ್ಸಿಸ್ಟೆನ್ಸಿ ಈ ಥರ ಇದ್ದರೆ ನಮಗೆ ಇಷ್ಟ ಆಗುತ್ತೆ, ನನ್ನ ಹಸ್ಬೆಂಡಿಗೆ ತುಂಬ ಇಷ್ಟ ಆಗುತ್ತೆ. ಸೊ ಹಾಗಾಗಿ ಗಟ್ಟಿಗಿದ್ರೆ ಅವ್ರು ತಿನ್ನಲ್ಲ. ನೋಡ್ತಾ ಇರ್ಬೋದು ನೀವು, ಪಾಯಸ ರೆಡಿಯಾಗಿದೆ. ನನ್ನ ಹಸ್ಬೆಂಡಿಗೆ ಸರ್ವ್ ಮಾಡ್ತಿದ್ದೀನಿ. ಏನು ಹೇಳ್ತಾರೆ ನೋಡೋಣ ಬನ್ನಿ.
ಹೆಂಗೈತೆ ಚೇತು?
ಇನ್ನೂ ಕುಡ್ದಿಲ್ಲ, ಬಿಸಿ ಬಿಸಿ ಇದೆ. ಕುಡಿದು ನೋಡ್ತೀನಿ ಫಸ್ಟು.
ಚೆನ್ನಾಯ್ತಾ?
ಚೆನ್ನಾಗಿದೆ. ಇನ್ನೇನು,
ಟೇಸ್ಟು?
ಟೇಸ್ಟು ಚೆನ್ನಾಗಿದೆ, ಸಿಹಿ ಇದೆ.
ಹ್ಞೂ ಹ್ಞೂ
ನನಗೆ ಇಷ್ಟ ಮಾಡಿದ್ಯಾ?
ನಿಂಗೆ ಇಷ್ಟ ಅಂತಲೇ ಮಾಡಿರೋದು. ಮತ್ತೆ
ಹ್ಞೂ,
ಪಾಯಸ ಸ್ವೀಟ್ ಇಲ್ದಲೆ ಇನ್ನೇನಿರುತ್ತೆ?
ಚೆನ್ನಾಗಿದೆ. ನನಗಿಷ್ಟ ಅಂತ ಮಾಡಿದ್ಯಾ ಅಲ್ವಾ? ಹ್ಞೂ ಹ್ಞೂ
ನಿಂಗೆ ಇಷ್ಟ ಅಂತಲೇ ಮಾಡಿರೋದು ಮತ್ತೆ.
ಈಗ ಇದನ್ನು ಸೇರಿಸಿ ವಿಡಿಯೋ ಮಾಡಿಬಿಡ್ರೆ ಅಂತ ಕಾಣಿಸ್ತೈತೆ ನೀನು ಯಾಕೋ, ಅಲ್ವಾ? ನನಗೇನೋ ಡೌಟು.
ಹ್ಞೂ. ಇಲ್ಲ, ನೀನು ಹೆಂಗೆ ತಿಂತಾಯಿದೀಯ ಅಂತ ಹೇಳ್ಬಿಟ್ಟು ಫೋಟೋ ತಕ್ಕಂತ ಇದ್ದೀನಿ, ನೀನು ಪಾಯಸ ತಿಂತಾಯಿದೀಯ ಅಂತ ಪ್ರೂಫಿಗೆ.
ಓ ನಾ ಹಬ್ಬ.
ಹ್ಞೂ.
ಹ್ಞೂ, ಫೋನ್ ತೆಗಿ ಆ ಕಡೆಗೆ. ಅದೇ ನಂಗೆ ಕೇಳ್ಕೊಂಡು ಹಂಗೆ ನನಗೆ.
ಚೆನ್ನಾಗಿದೆ ಹೇಳು ಅದಕ್ಕೆ.
ಹ್ಞೂ, ಚೆನ್ನಾಗಿದೆ.
ಹ್ಞೂ, ಇಷ್ಟ ಆಯ್ತಾ ನಿನಗೆ?
ಹ್ಞೂ, ಇಷ್ಟ ಆಯಿತು ನನಗೆ. ಹೆಸರು ಕಾಳು ಪಲ್ಯ ಇಷ್ಟ ಅಲ್ವಾ?
ನೆಕ್ಸ್ಟು ಸ್ನಾನ ಮಾಡಿಕೊಂಡು ಅಲ್ಲಿಂದ ದೇವ್ರ ಪೂಜೆ ಮಾಡೋಣ ಅಂತ ರೆಡಿ ಆದೆ.
ಹ್ಞೂ.
ನೆಕ್ಸ್ಟು ಸಂಜೆ ದೇವಸ್ಥಾನಕ್ಕೆ ಹೋಗೋಣ ಅಂದ್ಕೊಂಡಿದ್ವಿ. ಅವತ್ತು ಸ್ಯಾಟರ್ಡೇ ಆಗಿರೋದ್ರಿಂದ ಆಂಜನೇಯನ ಟೆಂಪಲ್ ನಿಯರೇ ಇದೆ, ಅಲ್ಲೇ ಹೋಗೋಣ ಅಂತ ಹೊರಟ್ವಿ. ನೆಕ್ಸ್ಟ್ ಒಳ್ಳೆ ದರ್ಶನ ಆಯಿತು. ದರ್ಶನ ಮಾಡಿಕೊಂಡು ಪ್ರಸಾದನ ತೊಗೊಂಡು ಮನೆಗೆ ಹೊರಟೆ. ಮನೆಯಿಂದ ನೆಕ್ಸ್ಟು ರೆಡಿಯಾಗಿ ಮಾರ್ಕೆಟ್ಗೆ ಹೋಗಬೇಕಿತ್ತು, ಮಾರ್ಕೆಟಲ್ಲಿ ತರಕಾರಿ ತರಬೇಕಿತ್ತು. ಸರಿ ನಾನೇ ಹೊರಟೆ ಹೋಗೋಣ ಅಂತ ಹೇಳ್ಬಿಟ್ಟು ಇವ್ರು ಶಾಪ್ಗೆ ಹೋದರು, ನಾನು ಮಾರ್ಕೆಟ್ಗೆ ಹೋದೆ. ಪ್ರತಿ ಸಲ ನಾನೇ ಹೋಗ್ತೀನಿ, ಒಂದೊಂದು ಸಲ ಇಬ್ಬರೂ ಹೋಗ್ತೀವಿ. ಮಧ್ಯದಲ್ಲಿ ಯಾವಾಗಾದರೂ ಬೇಕು ಅಂದರೆ ಇವರೊಬ್ಬರೇ ಹೋಗ್ಬಿಟ್ಟು ತೊಗೊಂಬಂದು ಕೊಡ್ತಾರೆ. ಇಲ್ಲೇ ಇದು ಈ ಏರಿಯಾ ಬಂದು ನಾವಿರೋ ಕಡೆಯಿಂದ ಒಂದು ಟೂ ಹಂಡ್ರೆಡ್ ಮೀಟರ್ಸ್ ಅದು ಅಷ್ಟೇ, ತುಂಬ ನಿಯರು. ಸ ಪ್ರತಿ ಸ್ಯಾಟರ್ಡೇಸು ಇಲ್ಲಿ ಸಂತೆ ಆಗುತ್ತೆ. ಅಕ್ಕಪಕ್ಕ ಒಂದು ಟೂ ತ್ರೀ ಏರಿಯಾದಲ್ಲಿ ಆಗುತ್ತೆ. ನಾನು ತ್ರೀ ಡೇಸ್ಗೊಂದು ಸಲ ತರಕಾರಿನ ತೊಗೊಂಬರ್ತೀನಿ ಹೋಗ್ಬಿಟ್ಟು. ತೊಗೊಂಬಂದು ಫ್ರಿಜ್ಜಲ್ಲೆಲ್ಲ ಇಟ್ಕೊಂಡೆಲ್ಲ ತಿನ್ನೋದಷ್ಟು ನಮಗೆ ಇಷ್ಟ ಆಗಲ್ಲ. ಫ್ರೆಶ್ಶಾಗಿ ಯಾವಾಗಲೂ ತ್ರೀ ಡೇಸ್ಗೊಂದು ಸಲ ತೊಗೊಂಬರ್ತೀವಿ. ನಾನೇ ಹೋಗ್ಬಿಟ್ಟು ತೊಗೊಂಬರ್ತೀನಿ, ಜಾಸ್ತಿ ಎಲ್ಲಾದರೂ ಹೊರಗಡೆ ಹೋದಂಗೆ ಅನಿಸುತ್ತೆ ಅಂತ ಹೇಳ್ಬಿಟ್ಟು ನಾನೇ ವಾಕೇಬಲ್ ಡಿಸ್ಟೆನ್ಸ್ ಅಲ್ವಾ, ನಡ್ಕೊಂಡು ಹೋಗ್ಬಿಟ್ಟು ತೊಗೊಂಬರ್ತೀನಿ.
ನಾ ಬೀಟ್ರೋಟ್ ಎಟ್ಲಾ?
ನೋಡ್ತಾ ಇರ್ಬೋದು, ಫ್ರೆಶ್ ಫ್ರೆಶ್ ತರಕಾರಿಗಳು ಬರುತ್ತಲ್ವ, ಫ್ರೆಶ್ಶಾಗಿ ತೊಗೊಂಬಂದು ತಿಂದಷ್ಟು ಚೆನ್ನಾಗಿರುತ್ತೆ ಫ್ರಿಜ್ಜಲ್ಲಿ ಇಟ್ಕೊಂಡು ತಿನ್ನೋದಕ್ಕಿಂತ. ತುಂಬ ನಿಯರಲ್ಲೇ ಸಂತೆಗಳಾಗುತ್ತೆ, ಬೇಕಾದಾಗ ಹೋಗ್ಬಿಟ್ಟು ತೊಗೊಂಬರ್ಬೋದು. ಹಾಗಾಗಿ ನನಗೂ ಒಂದು ವಾಕ್ ಆದಂಗೆ ಆಗುತ್ತೆ ಹೋಗಿ ಬಂದರೆ ಅಂತ ಹೇಳ್ಬಿಟ್ಟು ಅವಾಗವಾಗ ಹೋಗ್ಬಿಟ್ಟು ತೊಗೊಂಬರ್ತೀನಿ ನಾನೇ.
ಮತ್ತು ಇಲ್ಲಿ hyderabadಲ್ಲಿ ಹೇಗೆ ಅಂತಂದರೆ ನಮ್ಮ ಕಡೆ ಸಿಗುವಂಥ ಎಲ್ಲ ವೆಜಿಟೇಬಲ್ಸು ಈ ಕಡೆ ಸಿಗಲ್ಲ. ಇಲ್ಲಿ ಜಾಸ್ತಿ ಜನ ಯಾವುದನ್ನು ಬಳಸ್ತಾರೆ ಅದನ್ನೇ ಜಾಸ್ತಿ ತರಿಸ್ತಾರೆ. ಇಲ್ಲಿ ನಮ್ಮ ಕಡೆ ಸಿಗೋ ಅಂಥ ಈ ದಂಟಿನ ಸೊಪ್ಪು, ಸಬ್ಬಕ್ಕಿ ಸೊಪ್ಪು ಇದೆಲ್ಲ ಸಿಗೋದು ಕಮ್ಮಿ. ಮತ್ತು ಕುಂಬಳಕಾಯಿ ಇದೆಲ್ಲ ಕಮ್ಮಿ ಸಿಗೋದು. ಮತ್ತು ಟೊಮೊಟೊ ಅಷ್ಟೇ, ಇಲ್ಲಿ ನಾವು ಆಪಲ್ ಟೊಮೊಟೊ ಅಂತೀವಲ್ಲ ಅದು ಸಿಗಲ್ಲ ಇಲ್ಲಿ. ನಾಟಿ ಟೊಮೊಟೊ, ನಾರ್ಮಲ್ ತುಳಿ ಟೊಮೊಟೊ ಸಿಗುತ್ತೆ. ನೆಕ್ಸ್ಟ್ ನಾನಿಲ್ಲಿ ತರಕಾರಿನ ತೊಗೊಂಡು ಮನೆಗೆ ಹೊರಟೆ. ನೆಕ್ಸ್ಟ್ ನಾವಿಲ್ಲಿ ಹೊರಗಡೆ ಹೊರಟ್ವಿ. ಅವತ್ತು ನನ್ನ ಹಸ್ಬೆಂಡ್ ಫ್ರೆಂಡ್ ಮನೇಲಿ ಊಟಕ್ಕೆ ಇನ್ವೈಟ್ ಮಾಡಿದರು ನಮ್ಮನ್ನು. ಸೊ ನಾವು ಸ್ಯಾಟರ್ಡೆ ನಾನ್ ವೆಜ್ ತಿನ್ನಲ್ಲ. ಯೂಶ್ವಲಿ ನಾವು ಲೆವೆನ್ ತರ್ಟಿನೇ ಆಗುತ್ತೆ ರೆಗ್ಯುಲರ್ ಯಾವಾಗ್ಲೂ ಊಟ ಮಾಡೋದು, ಶಾಪ್ ಕ್ಲೋಸ್ ಆದಮೇಲೆ. ಸೊ ಅವತ್ತು ಹೇಗೂ ಇನ್ನೇನು ಹೋಗೋಕೆ ಹಾಫ್ ಆನ್ ಅವರ್ ಬೇಕೇ ಬೇಕು, ಹೋದ್ಮೇಲೆ ಟ್ವೆಲ್ ಆಗೇ ಆಗುತ್ತೆ. ಸಂಡೇ ಆದಮೇಲೆ ತಿಂದೇ ತಿಂತೀವಿ. ಸೊ ಹಾಗಾಗಿ ಹೊರಟ್ವಿ. ನಾನಲ್ಲಿ ಯಾವುದೇ ರೀತಿ ವೀಡಿಯೋಸ್ನ ತಗೊಳ್ಳಿಲ್ಲ, because ಅವ್ರಿಗೆ ಕಂಫರ್ಟಬಲ್ ಇರುತ್ತೋ ಇಲ್ವೋ ಏನಕ್ಕೆ ತೊಗೋಬೇಕು ಅಂತ. ನಾನಿಲ್ಲಿ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಇದಾಗಿತ್ತು ನಮ್ಮ ಸ್ಪೆಷಲ್ ಡೇ. ಇನ್ನು ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ವೀಡಿಯೋಸ್ನ ನೋಡಿ. Thank you for all watching this video.